ಹಲೋ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಾವು ಸಂಚಾರಿ ಮಂಜು ಅಂತೇಳಿ, ನಮ್ಮದು Sanchari Manju vlogs YouTube channel ಐತಿ.
ಹೌದಣ್ಣ.
ಅಣ್ಣ, ಇನ್ಸ್ಟಾಗ್ರಾಮ್ದಾಗ BB was ಅಂತೇಳಿ ಎದೆ ಮೇಲೆ ಟ್ಯಾಟೂ ಹಾಕೊಂಡಿದ್ದು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ನೋಡಿದ್ವಿ.
ಹಾಂ ಅಣ್ಣ.
ನೀವು ಬಾಳು ಬೆಳಗುಂದಿ ಅವರ ಅಭಿಮಾನ ಅನ್ನೋದು ಗೊತ್ತಾಯ್ತು, ಹಾಗಾಗಿ ಫೋನ್ ಮಾಡಿದ್ವಿ.
ಹೌದಣ್ಣ, ಅಪ್ಪಟ ಅಭಿಮಾನಿ ಅಣ್ಣ.
ಬಾಳು ಬೆಳಗುಂದಿ ಅವ್ರದ್ದು ಅಣ್ಣ?
ಹ್ಞೂ.
ಅದ ಬಾಳು ಬೆಳಗುಂದಿ ಅಭಿಮಾನ ಅನ್ನೋದು ಗೊತ್ತಾಯ್ತು. ಅದಕ್ಕೆ ನಮ್ದೊಂದಿಷ್ಟು ಯೂಟ್ಯೂಬ್ ಚಾನಲ್ದಾಗ ಈ ಥರ ವಿಡಿಯೋಗಳು ಹಾಕ್ತಿರ್ತೇವಣ್ಣ.
ಹಾಂ ಅಣ್ಣ.
ಹಂಗೆ ಮೊನ್ನೆ ಬೊಂಬಾಟ್ ಬಸವಣ್ಣವ್ರ ಒಬ್ಬರು ಅಭಿಮಾನಿ ಒಬ್ಬರು ಮಂಜು ಅಣ್ಣ ರಾಮದುರ್ಗದವ್ರು ಒಬ್ಬರು ಇದ್ದರು, ಅವ್ರಿಗೂ ಫೋನ್ ಮಾಡಿ ವಿಚಾರಿಸಿ ಇದೇ ರೀತಿ ಕಾಲ್ ರೆಕಾರ್ಡಿಂಗ್ ವಿಡಿಯೋದಾಗ ಆ್ಯಡ್ ಮಾಡಿದ್ವಿ.
ಹಾಂ ಅಣ್ಣ.
ಅದೇ ರೀತಿ ನಿಮ್ಮದೊಂದು ಇಂಟರ್ವ್ಯೂ ಫೋನ್ಯಾಗ ತೊಗೊಳ್ಳೋಣ ಅಂತ ಮಾಡಿದ್ವಣ್ಣ. ಏನು ಅಭ್ಯಂತರ ಇಲ್ಲ?
ಏ ಏನಿಲ್ಲ ಅಣ್ಣ, ಮಾಡಿರಣ್ಣ.
ಬಾಳು ಬೆಳಗುಂದಿ ಅವರ ಅಪ್ಪಟ ಅಭಿಮಾನ ಅಂದ್ರಿ, ಎದೆ ಮೇಲೆ BB boss ಅಂತ ಹಾಕ್ಕೊಂಡ್ರಿ.
ಹಾಂ ಅಣ್ಣ.
ಎಷ್ಟು ದಿವಸದಿಂದ ಬಾಳು ಬೆಳಗುಂದಿ ಅಭಿಮಾನಿ ಆಗಿರಿ? ಆಮೇಲೆ ನಿಮ್ಮ ಹೆಸರು, ಯಾವ ಊರು, ಯಾವ ಜಿಲ್ಲಾ?
ನಾವು ಒಂದು 6 ತಿಂಗಳಿಂದ ಆಗಿವಣ್ಣ ಬಾಳಣ್ಣಗೆ ಅಭಿಮಾನಿ ಅಣ್ಣ.
6 ತಿಂಗಳಾತಲ್ಲ?
ಹಾಂ ಅಣ್ಣ.
ಹಾಂ ಅಣ್ಣ. ಯಾವ ಸಾಂಗ್ ಅಂದ್ರೆ ನಿಮಗೆ ಒಂದು ನಮೂನಿ ಇಷ್ಟ ಆಗತ್ತಲ್ಲ, ಇದೇ ಸಾಂಗಿಗೆ ಏನೋ ಒಂದು ಇರ್ತೈತೆ ಮನುಷ್ಯನಿಗೆ.
ಹಾಂ ಅಣ್ಣ.
ಹಂಗೆ ಎಲ್ಲ ಪ್ರತಿಯೊಂದು ಹಾಡುಗಳು ಕೇಳ್ತಾ ಲೈಕ್ ಅದು ಒಂದು ದಿಢೀರ್ ಅಂತ ಯಾವುದೋ ಒಂದು ಹಾಡು ಕೇಳಿದಾಗ ಅಣ್ಣ ಏನು ಭಾರಿ ಹಾಡ್ತಾರಣ್ಣ ಅಂತ ಈ ಒಂದು ಒಂದು ಮನುಷ್ಯನಿಗೆ ಒಂದೊಂದು ಥರ ಕ್ರೇಜ್ ಇರುತ್ತೆ.
ಹಾಂ ಅಣ್ಣ.
ಹಂಗೆ ಯಾವ ಹಾಡಿಗೆ ನಿನಗೆ ಅವ್ರು ಟಚ್ ಆದರು ಅನ್ನೋಂಥದ್ದು.
ಅಣ್ಣ, ಎದೆಯಾಗ ಹೇಳ್ತಾವ ಹುಳ ಸಾಂಗ್ ಐತಲ್ಲ ಅಣ್ಣ.
ಹಿಂಗೆ ನಗಬೇಡ ಎದೆಯಾಗ ಹುಳ.
ಹಾಂ ಅಣ್ಣ, ಈ ಸಾಂಗ್ ಅಣ್ಣ ಎಷ್ಟು ಬೆಂಕಿ ಅಣ್ಣ, ರ್ಯಾಪ್ ಸಾಂಗ್ ಅಣ್ಣ.
ಹಾಂ ಅಣ್ಣ.
ನಮ್ಮ ಉತ್ತರ ಕರ್ನಾಟಕದಾಗ ಫೇಮಸ್ ಸಿಂಗರ್ ಅಣ್ಣ ಬಾಳಣ್ಣ.
ಹೌದಲ್ಲ? ಹಾಂ ಅಣ್ಣ. ಆ ಹಾಡಿಗೆ ಫ್ಯಾನ್ಸ್ ಆದ್ರಿ.
ಹಾಂ ಅಣ್ಣ, ಫ್ಯಾನ್ಸ್ ಅಣ್ಣ.
ಯಾವ ಮಟ್ಟಕ್ಕೆ ಫ್ಯಾನ್ಸ್ ಆದ್ರಪ್ಪ ಅಂದ್ರೆ ಎದೆ ಮೇಲೆ BB boss ಅಂತ ಟ್ಯಾಟೂ ಹಾಕೊಳ್ಳೋ ಮಟ್ಟಿಗೆ ಫ್ಯಾನ್ಸ್ ಆದ್ರಿ.
ಹಾಂ ಹಾಂ ಅಣ್ಣ.
ಒಳ್ಳೇದಣ್ಣ, ಒಳ್ಳೇದಣ್ಣ. ಫ್ಯಾನ್ಸ್ ಇದ್ರೆ ಹೆಂಗಿರ್ಬೇಕು.
ಅವನಲ್ಲಿರೋ ಒಳ್ಳೆಯ ಗುಣ ಅಣ್ಣ.
ಹಾಂ,
ಒಳ್ಳೆ ಗುಣ ಅದಾವಣ್ಣ ಅವನ ತಲೆ.
ಹೌದಲ್ಲ? ಭೇಟಿ ಆಗ್ಯಾದ?
ಹಾಂ ಅಣ್ಣ, ಭೇಟಿಯಾಗೀನಿ ಅಣ್ಣ ಮೊನ್ನೆ ಬಾಗಲಕೋಟೆಗೆ.
ಹಾಂ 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 ಹಾಂ.
ಆಡಿಷನ್ ಐತಲ್ಲ ಅಣ್ಣ, ಅಲ್ಲಿ ಭೇಟಿಯಾಗೀನಿ.
ಇಲ್ಲೇ ಮೊನ್ನೆ ಸರಿಗಮದ ಕಾರ್ಯಕ್ರಮ ಇತ್ತಲ್ಲ,
ಹಾಂ ಅಣ್ಣ, ಅಲ್ಲಿ ಬಾಗಲಕೋಟೆ ಅಣ್ಣ.
ಅವ್ರು ಸಿಕ್ಕಿದ್ರಾ?
ಹಾಂ ಅಣ್ಣ.
ಮಾತಾಡಿದ್ರಿ?
ಹಾಂ ಅಣ್ಣ.
ಹ್ಞೂ ಹ್ಞೂ. ಎದ್ರ ಬದ್ರ ಭೇಟಿಯಾಗಿ ಅವ್ರು ಒಳ್ಳೆ ಗುಣ ತಿಳ್ಕೊಂಡಿರಿ.
ಹಾಂ ಅಣ್ಣ.
ಹಾಂ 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 ಹಾಂ. ಒಳ್ಳೇದಾಗಲಣ್ಣ. ಯಾವ ಊರಣ್ಣ ನಿಂದು, ಏನು ಹೆಸರು?
ನಮ್ದು ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕು ಅಣ್ಣ, ಆನಂದಮಾಳ ಅಂತೇಳಿ ಇಲ್ಲಿ ಹಳ್ಳಿ, ಸಣ್ಣ ಹಳ್ಳಿ ನಮ್ಮದು.
ಬಾಗಲಕೋಟೆ ಜಿಲ್ಲಾ, ಹುನಗುಂದ ತಾಲೂಕ,
ಆನಂದಮಾಳ ST ಅಂತ ಎಸ್.
ಹನಮನಾಳ.
ಹಾಂ ಅಣ್ಣ.
ಹ್ಞೂ ಹ್ಞೂ. ಏನು ಕೆಲಸ ಮಾಡ್ತೀಯಣ್ಣ?
ಕುರಿ ಕಾಯ್ತೀನಿ ಅಣ್ಣ ನಾನು.
ಹೌದಾ?
ಹಾಂ ಅಣ್ಣ.
ನಾವು ಕುರಿಗಾರ. ನೀನು?
ಬಾಳು ಫ್ಯಾನ್ ಆಗ್ಬೇಕಂದ್ರೆ ಅಣ್ಣ ಒಂದು ಕಾರಣ, ಕುರಿ ಕಾಯ್ಕೋತ ಇದ್ದಾತ ನೋಡಣ್ಣ ಈಗ ಹೆಂಗೆ ನಮ್ಮ ಅಣ್ಣ.
ಹಾಂ ಅಣ್ಣ. ಹೌದು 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 ಹೌದು. ಅವನು ಮೊದಲಿಗೆ ಕುರಿನ ಕಾಯ್ತಿದ್ನಣ್ಣ. ಹ್ಞೂ.
ಮತ್ತು ಮನ್ಯಾಗ ಎಷ್ಟು ಬ್ಯಾಡ ಬ್ಯಾಡ ಅಂದ್ರೆ ಬಿಡ್ಲಿಲ್ಲ ಅಣ್ಣ ತನ್ನ ಆಟ.
ಹೌದು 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 ಹೌದು.
ತನ್ನ ಅವ್ನು ತಾನು ಒಂದು ಕಲೆ ಇದೆ ಅಣ್ಣ.
ಹೌದು
ಅದನ್ನು ತೋರ್ಸ್ಯಾನ ನನ್ನ ಕಲೆನ.
ಹೌದು ಹೌದು ಹೌದು.
ಬಟ್ ಅವ್ನ ಹಂಗೆ ಬೆಳಿಬೇಕಣ್ಣ ನಾವು.
ಅದೇ ಅದೇ.
ಅವ್ನ ನೋಡಿ ಕಲಿಬೇಕಣ್ಣ ಬೆಳೆಯೋದು.
ಹೌದು ಹೌದು ಹೌದು. ಆಗಲಿ ಅಣ್ಣ. ಅದೇ ರೀತಿ ನೀವು ಈಗ ಒಳ್ಳೆ ಬಾಳು ಬೆಳಗುಂದಿವ್ರು ಹೆಂಗೆ ಟ್ರೆಂಡಿಂಗ್ ಸ್ಟಾರ್ ಆಗಿ ಇವತ್ತು ಸಿನಿಮಾ ಇದ್ರೊಳಗೆ ಸರಿಗಮದೊಳಗೂ ಮಿಂಚಾಕತ್ತಾರ, ಉತ್ತರ ಕರ್ನಾಟಕ ಜನಪದ ಲೋಕದಾಗೂ ಮಿಂಚಾಕತ್ತಾರ. ನೀವು ಒಂದು ಅವ್ರ ಥರ ನೀವು ಒಂದು ಏನು ಸಾಧನೆ ಮಾಡಿರಿ.
ಅಣ್ಣ ಈಗ ಮಾಡ್ತೀವಣ್ಣ ನಾವು.
ಹಾಂ
ಒಂದು ಸಾಹಿತ್ಯ ಬರ್ತೀವಣ್ಣ ಅವನ ಮೇಲೆ.
ಹಾಂ ಅಣ್ಣ.
ಹಾಡ್ಬೇಕಣ್ಣ ಅದನ್ನು ಹೋಗಿ ಸಣ್ಣದ್ರಾಗ.
ನೀನು ಆಡ್ತೀಯಾ?
ಹಾಂ ಅಣ್ಣ.
ಏನಂತ ಬರ್ದಿ ಒಂದು ಎರಡು ಲೈನ್ ಹೇಳ್ಬೋದಾ?
ಬಾಳು ಅಣ್ಣ ಅಂದರ ಅಭಿಮಾನಿಗಳ ಉಸಿರ, ಅಣ್ಣನಿಗಾಗಿ ಎದಿಯಾಗ ಕಟ್ಟಿವಿ ಮಂದಿರ. ಬಾಳು ಅಣ್ಣ ಅಂದರ ಅಭಿಮಾನಿಗಳ ಉಸಿರ, ಅಣ್ಣನಿಗಾಗಿ ಎದಿಯಾಗ ಕಟ್ಟೆವಿ ಮಂದಿರ. ಅಭಿಮಾನಿಗಳನ್ನ ತಿಳದಾನ ಇವ ದೇವ್ರ ತರ, ಅಭಿಮಾನಿಗಳನ್ನ ತಿಳದಾನ ಇವ ದೇವ್ರ ತರ. ಸಂಗಮೇಶಣ್ಣ ಮಾಂತು ಅಣ್ಣ ಸಾಹಿತ್ಯ ಬರಿತಾರ, ಸಾಹಿತ್ಯದಾಗ ಟ್ರೆಂಡಿಂಗ್ ಅದಾರ.
ಹಾಂ,
ಬಾಳು ಅಣ್ಣ ಅಂದರ ಅಭಿಮಾನಿಗಳ ಉಸಿರ. ಇಷ್ಟು ಬರ್ದೀವಣ್ಣ, ಫುಲ್ ಬರ್ದೀವಣ್ಣ ಸಾಂಗ್ ಅಣ್ಣ.
ಶಬಾಷ್ ಅಣ್ಣ. ನೀನ ಬರ್ದೀಯಾ ಅಥವಾ ಬರೆದು ಕೊಟ್ಟಾರಣ್ಣ?
ಏ ನಾನೇ ಬರ್ದೇನಣ್ಣ, ಒಂದು ರಾತ್ರಿ ಕೂತ್ ಬರ್ದೇನಣ್ಣ.
ಶಬಾಷ್. ಅಭಿಮಾನ ಹಂಗೈತಣ್ಣ, ಹಂಗೆ ಮಾಡಿಸ್ತೈತೆ ರಾತ್ರಿ ಹಗಲಿ.
ಹಾಂ ಅಣ್ಣ.
ಇದು ಹುಟ್ಟಿದ ಊರಿಗೆ ಹೋದ್ರ.
ಹಾಂ ಅಣ್ಣ, ಆ ಟ್ರ್ಯಾಕ್ ಮೇಲೆ ಬರ್ದೀನಣ್ಣ.
ಹಾಂ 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 ಹಾಂ, ಅಡ್ಡಿಲ್ಲ, ಮಸ್ತ್ ಬರ್ದಿದಿ. ಇದು ಅಣ್ಣ, ಬಾಳು ಬೆಳಗುಂದಿ ಅವ್ರ ಮೇಲೆ ಡೈಲಾಗು ಹೊಡಿತಿ ಅಂತ ಇನ್ಸ್ಟಾಗ್ರಾಮ್ದಾಗ ಏನೋ ಪೋಸ್ಟ್ ಮಾಡ್ತೀಯ ಅಂದರು.
ಹಾಂ ಅಣ್ಣ, ಹೊಡಿತೀನಿ ಡೈಲಾಗ. ಈಗ ಬಿಟ್ಟಿನಿ ನಾನು ಸ್ವಲ್ಪ.
ಹಾಂ, ಮೊದಲಿಗೆಲ್ಲ ಹೊಡೆದಿ.
ಹಾಂ.
ಯಾವ ಥರ ಹೊಡಿತಿದ್ದಿ ಅಭಿಮಾನದಿಂದ?
ಏ ಮನಸ್ನಾಗ ಅಭಿಮಾನ ಇದ್ದು ಒಂದೊಂದು ಲೈನ್ನ ನೆನಪು ಮಾಡ್ಕೊಂಡು ಹೊಡ್ದೀನಿ ನಾನು ಡೈಲಾಗ್.
ಯಾವ್ರ ನೆನಪದವ?
ನೆನಪು ಯಾವ ಇಲ್ಲ ಬಿಡಣ್ಣ ನೆನಪು.
ಹಂಗೆ ಅವಾಗಿನ ಮೂಮೆಂಟಿಗೆ ಹೆಂಗೆ ಏನು ಬಂತು ಹೊಡೆಯೋದ ಬಿಡೋದು.
ಹಾಂ.
ಹಾಂ ಹಾಂ, ಒಳ್ಳೇದಾಗಲಿ ಆದಷ್ಟು ಬೇಗ ಅಣ್ಣ.
ಅಭಿಮಾನ ಅಷ್ಟಿತ್ತಣ್ಣ, ಅಭಿಮಾನ ಅಷ್ಟಿತ್ತಣ್ಣ ಅವನ ಮೇಲೆ.
ಅದೇ ಅದೇ, ಒಳ್ಳೇದಾಗಲಿನ, ಆದಷ್ಟು ಬೇಗ ಫುಲ್ ಸಾಂಗು ರಿಲೀಸ್ ಮಾಡಿರಿ.
ಏ ರಿಲೀಸ್ ಮಾಡ್ತೀವಣ್ಣ ಸಣ್ಣದ್ರಾಗ.
ನಾವು ಕೇಳೋಣಂತ, ನಮಗೂ ಶೇರ್ ಮಾಡಿರಿ, ಕೇಳೋಣಂತ.
ಹಾಂ ಅಣ್ಣ.
ಮತ್ತೆ ಎಲ್ಲ ಆರಾಮದಿರಲ್ಲಪ್ಪ?
ಆರಾಮಣ್ಣ, ನೀವು ಅಣ್ಣ?
ನಾವು ಆರಾಮದೀವಣ್ಣ.
ಹಾಂ
ಇದನ್ನ ನಿಮ್ಮ ಜೋಡಿ ಮಾತಾಡಿದ ಒಂದು ಆಡಿಯೋ ರೆಕಾರ್ಡಿಂಗ ನಮ್ಮ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ದಾಗ ಹಾಕ್ತೀವಿ, ನೋಡಿರಿ.
ಹಾಂ ಹಾಂ.
ನಮ್ಮನ್ನು ಸಪೋರ್ಟ್ ಮಾಡಿರಿ. ನಿಮ್ಮಲ್ಲಿ ಏನು ಕನಸುಗಳದಾವ ದೇವ್ರು ನನಸು ಮಾಡಲಿ.
ನಿಮ್ಮಿಂದನ ನಾವಣ್ಣ, ನಿಮ್ಮಿಂದನ ನಾವು.
ಏ ಇಲ್ಲ, ನೀವು ವೀಕ್ಷಣೆ ನೀವು ನಿಮ್ಮಂಥವ್ರೆಲ್ಲ ನೋಡಿದಾಗ ನಮಗೆ ಸಪೋರ್ಟ್ ಸಿಗ್ತೈತೆ.
ಹಾಂ ಅಣ್ಣ.
ಇರಲಿ, ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಇನ್ನೂ ಮತ್ತೊಬ್ರಿಗೂ ಒಳ್ಳೇದಾಗಲಿ, ಮತ್ತೊಬ್ರಿಗೂ ಒಳ್ಳೇದಾಗಲಿ.
ಹಾಂ
ಮತ್ತು ನಿಮ್ಮ ಜೋಡಿ ಮತ್ತೆ ಫ್ರೀ ಆದಾಗ ಟೈಮ್ ಸಿಕ್ಕಾಗ ಮಾತಾಡ್ತೇನಣ್ಣ.
ಹಾಂ
ಭಾಳಷ್ಟು ವಿಷಯಗಳನ್ನು ಬಾಳು ಬೆಳಗುಂದಿ ಅಭಿಮಾನಿಯಾಗಿ ತಿಳಿಸಿದ್ರಿ.
ಹಾಂ ಹಾಂ.
thanks ಅಣ್ಣ, ನಮಸ್ಕಾರ.
ಹ್ಞೂ.